ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಹೈಕೋರ್ಟ್ ಅನುಮತಿ ಹಿನ್ನೆಲೆ ಚಿಕ್ಕಮಗಳೂರಿನಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್ ಹೇಳಿಕೆ. ಕೇಸ್ ನಮ್ಮ ಪರ ಆಗುತ್ತೆಂಬ ವಿಶ್ವಾಸ ಇತ್ತು. ಮೂಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರದ್ದು ಯಾವುದೇ ಪಾತ್ರವಿಲ್ಲ. ನ್ಯಾಯಾಲಯದಲ್ಲಿ ಆದೇಶವಾಗಿದೆ. ನಾವು ಕೋರ್ಟ್ ಬಗ್ಗೆ ಮಾತನಾಡುವುದು ಸರಿಯಲ್ಲ. ಡಬಲ್ ಬೆಂಚ್ ಇದೆ. ನಾಳೆ ಡಬಲ್ ಬೆಂಚ್ನಲ್ಲಿ ನಮ್ಮವರು ಕೇಸ್ ಹಾಕ್ತಾರೆ. ಸಿಎಂ ಸಿದ್ದರಾಮಯ್ಯನವರು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಆದರೂ ಈ ರೀತಿ ಜಡ್ಜ್ಮೆಂಟ್ ಆಗಿದೆ. ದೆಹಲಿಯಲ್ಲಿ ಸಿಎಂ ಕೇಜ್ರಿವಾಲ್ಗೂ ಇದೇ ರೀತಿಯಾಗಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಅವರಿಗೆ ನ್ಯಾಯ ಸಿಕ್ಕಿತ್ತು. ಡಬಲ್ ಬೆಂಚ್ನಲ್ಲಿ ನ್ಯಾಯ ಸಿಗುವ ವಿಶ್ವಾಸವಿದೆ. ಸಿಎಂ ಸಿದ್ದು ರಾಜೀನಾಮೆ ಪ್ರಶ್ನೆಯೇ ಬರಲ್ಲ. ಯಡಿಯೂರಪ್ಪನವರ ಕೇಸ್ ಬೇರೆ, ಸಿದ್ದು ಕೇಸ್ ಬೇರೆ. ರಾಜೀನಾಮೆಯ ಪ್ರಶ್ನೆಯೇ ಬರಲ್ಲ. ಚಿಕ್ಕಮಗಳೂರಿನಲ್ಲಿ ಸಚಿವ ರಹೀಂ ಖಾನ್ ಹೇಳಿಕೆ.
ನಿಜವಾಗ್ಲೂ ಏನೇ ಕೋರ್ಟ್ಲಿಂದ ಆದೇಶ ಬಂದಿದೆ, ನಾವು ನಮ್ಮ ಪರವಾಗಿ ಆಗ್ಬೋದು ಅಂತ ವಿಶ್ವಾಸ ಇತ್ತು. ಯಾಕಂದರೆ ಸಿ ಎಂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರದ್ದು ಏನು ಪಾತ್ರ ಇಲ್ಲ ಅದರಲ್ಲಿ. ಕೋರ್ಟ್ ಆದೇಶ ಆಗಿದೆ. ಕೋರ್ಟ್ ಬಗ್ಗೆ ನಾವು ಏನು ಮಾತಾಡೋದು ಸರಿಯಾಗಿಲ್ಲ. ಡಬಲ್ ಬೆಂಚ್ ಇದೆ. ನಾಳೆ ಡಬಲ್ ಬೆಂಚ್ನಲ್ಲಿ ನಮ್ಮವರು ಎಲ್ಲ ಮನವಿ ಮತ್ತು ಕೇಸ್ ನಾಳೆ ಹಾಕ್ತಾರೆ. ನಿಮಗೆ ಗೊತ್ತಿರ್ಬೋದು, ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ, ತಮ್ಮ ಮೀಡಿಯಾ ಎಲ್ಲರಿಗೂ ಗೊತ್ತಿದೆ. ಆದರೂ ಈ ಥರ ಜಜ್ಮೆಂಟ್ ಆಗಿದೆ. ದಿಲ್ಲಿನಲ್ಲಿ ಸಿ ಎಂ ಕೇಜ್ರಿವಾಲ್ ಅವರಿಗೆ ಈ ಥರನೇ ಆಗಿತ್ತು. Kejriwal single bench, double bench, supreme ಕೋರ್ಟ್ನಲ್ಲಿ ಅವರಿಗೆ ನ್ಯಾಯ ಸಿಕ್ಕಿತ್ತು, ತಮ್ಮ ಮುಂದೆ ಇದೆ. ಆದರೂ ನಮಗೆ ವಿಶ್ವಾಸ ಇದೆ, ಡಬಲ್ ಬೆಂಚ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮಗೆ ನ್ಯಾಯ ಸಿಗ್ತದೆ, ನಮ್ಮ ಪರವಾಗಿ ಇದು ಆಗ್ತದೆ ಅಂತ. ಇಲ್ಲ, ರಾಜೀನಾಮೆದು ಪ್ರಶ್ನೆ ಬರೋಲ್ಲ. ಯಾಕಂದರೆ ಆ ಕೇಸ್ ಬೇರೆ ಇತ್ತು. ಆ ಕೇಸ್ದೇ ತಮ್ಮೆಲ್ಲರಿಗೆ ಗೊತ್ತಿದ್ದು ಗೊತ್ತಿದೆ. ಯಡಿಯೂರಪ್ಪ ಅವ್ರದ್ದು ಕೇಸ್ ಬೇರೆಯೇ ಇದೆ, ಈ ಕೇಸ್ ಬೇರೆಯೇ ಇದೆ. ರಾಜೀನಾಮೆ ಪ್ರಶ್ನೆ ಬರೋಲ್ಲ.